ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ. ದಿವ್ಯತ್ರರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು ಮತ್ತು ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಮಾತಾಜಿಯವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಆಗಮಿಸಿದ ಎಲ್ಲ ಸದ್ಭಕ್ತರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಈ ದಿನ ನಮ್ಮ ಮನೆಯಲ್ಲಿ ಶ್ರೀ ಶಾರದಾ ದೇವಿಯವರ 172ನೇ ಜಯಂತಿಯ ಪ್ರಯುಕ್ತ ವಿಶೇಷ ಸತ್ಸಂಗವನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಾವು ಶ್ರೀಮಾತೆಯವರು ಅವ್ರ ಜೀವನದಲ್ಲಿ ಯಾವ್ಯಾವ ಥರದ ಅಂಶಗಳನ್ನು ಒಳಗೊಂಡಿದ್ವು ಅನ್ನೋದನ್ನ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಯಾವ ರೀತಿ ಬಳಸ್ಕೋಬೇಕನ್ನೋ ಅಂಶಗಳನ್ನ ಕೆಲವೊಂದು ನೋಡೋಣ. ಶ್ರೀಮಾತೆಯವರು ಅವರು ತಾಳ್ಮೆ ಎಷ್ಟಿತ್ತು, ಅವರದು ಪಾವಿತ್ರ್ಯತೆ ಎಷ್ಟಿತ್ತು, ಇನ್ನೊಬ್ಬರಿಗಾಗಿ ಅವರು ಎಷ್ಟು ಯಾವ ಥರದಿಂದ ಅವರು ದೇವರಲ್ಲಿ ಮೊರೆ ಒಡ್ತಿದ್ರು, ನನಗೋಸ್ಕರ ಅಲ್ಲ, ನಾನು ಮಾಡ್ತಿರೋದೇನಿದ್ರೂ ನನ್ನ ಭಕ್ತರಿಗೋಸ್ಕರ ಅಂತ ಆ ಥರ ಶ್ರೀಮಾತೆಯರು ಯಾವ ಥರ ಅವ್ರು ಮಾಡ್ತಾಯಿದ್ರು ಅಂದರೆ ಕೆಲವೊಂದು ಘಟನೆಗಳಂತೂ ನಮಗೆ ಅದನ್ನ ಕೇಳೋಕ್ಕೂ ಅನುಭವಿಸ್ಕೊಳ್ಳೋಕ್ಕೂ ಆಗಿಲ್ಲ, ಅಷ್ಟು ಒಂದು ಮಾಡ್ತಿರ್ತಾರೆ. ಶ್ರೀಮಾತೆಯವರು ಅಷ್ಟೇ ಜೀವನ, ಪವಿತ್ರ ಜೀವನ ಅವರದ್ದು. ಆದ್ರೂ ಒಂದ್ಸಾರಿ ಅವರು ಹುಣ್ಣಿಮೆ ಚಂದ್ರನ್ ನೋಡ್ಬಿಟ್ಟು ಪ್ರಾರ್ಥನೆ ಮಾಡ್ಕೊತಾರಂತೆ. ರಾಮಕೃಷ್ಣರೇ ಮೊರೆ ಇಡ್ತಾರೆ, ಹೇ ಪ್ರಭು, ಹುಣ್ಣಿಮೆ ಚಂದ್ರನಲ್ಲಾದ್ರೂ ಸ್ವಲ್ಪ ಕಲೆಗಳಿದ್ದಾವೆ, ಆದರೆ ಚಂದ್ರನಿಂದ ಕಿರಣಗಳು ಬರ್ತಾ ಇರ್ತಲ್ಲ, ಆ ಕಿರಣದಲ್ಲಿ ಯಾವುದೇ ಕಲೆ ಇರಲ್ಲಂತೆ. ಆ ಥರ ನನ್ನ ಮನಸ್ಸನ್ನ ಶುದ್ಧಿ ಮಾಡು, ನನ್ನ ಮನಸ್ಸಲ್ಲಿ ಯಾವುದೇ ಥರದ ಕಲ್ಮಶ ಇಲ್ಲದಂತೆ ಮಾಡು. ನಾನು ಚೆನ್ನಾಗಿದ್ರೆ ನಾನು ಇನ್ನೊಬ್ಬರಿಗೆ ಒಳ್ಳೇದೇ ಬಯಸ್ತೀನಿ. ನನ್ನ ಹತ್ರನೇ 108 ಕಲ್ಮಶ ಇಟ್ಕೊಂಡಿದ್ರೆ ಬೇರೆ ಒಳ್ಳೇದು ಬಯಸಕ್ಕೆ ಹೆಂಗಾಗುತ್ತೆ? ಆ ಥರ ಶ್ರೀಮಾತೆಯವರನ್ನೇ ಚಂದ್ರನಲ್ಲಿ ಆ ಥರ ಚಂದ್ರ ಕಿರಣದಲ್ಲಿ ಯಾವುದೇ ಥರದ ಕಲ್ಮಶ ಇಲ್ದಂಗೆ ಒಳ್ಳೆ ಕಿರಣಗಳು ಹಮ್ತವು, ಅದೇ ಥರ ನನ್ನ ಮನಸ್ಸನ್ನ ಶುದ್ಧಿಯಾಗಿಡು ಅಂತ ಕೇಳ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದ್ಸರಿ ಅವರು ಬೃಂದಾವನಕ್ಕೆ ಹೋದಾಗ ಅಲ್ಲಿ ಬಾಂಕೆ ಬಿಹಾರಿ ಅಂತ ಒಂದು ಕೃಷ್ಣನ ದೇವಸ್ಥಾನ ಇದೆ, ಅದು ತ್ರಿಭಂಗಿ ಆಕಾರದಲ್ಲಿದೆ ಅಂತೆ ಕೃಷ್ಣನ ದೇವಸ್ಥಾನ, ಕೃಷ್ಣನ ವಿಗ್ರಹ. ಶ್ರೀಮಾತೆಯರು ಅದನ್ನ ನೋಡಿ ಏನಂತ ಪ್ರಾರ್ಥನೆ ಮಾಡ್ಕೊಂತಾರೆ, ಕೃಷ್ಣ ನಿನ್ನ ದೇಹ ಈ ಥರ ವಕ್ರ ಆಗೈತೆ, ನನ್ನ ಮನಸ್ಸನ್ನ ಈ ಥರ ವಕ್ರ ಮಾಡಬೇಡ, ಅಷ್ಟು ಚೆನ್ನಾಗಿ ನಿನ್ನ ಮನಸ್ಸು ಚೆನ್ನಾಗೈತೆ, ದೇಹ ವಕ್ರ ಆಗೈತೆ, ಆ ಥರ ನನ್ನ ಮನಸ್ಸನ್ನ ವಕ್ರ ಆಗದಂಗೆ ನೇರವಾಗಿರಂಗೆ ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲೇ ಮಾಡೋ ಥರ ನನ್ನ ಮನಸ್ಸಿನಲ್ಲಿಡು, ಯಾವುದೇ ಕಲ್ಮಶ ಇಡಬೇಡ. ಶ್ರೀಮಾತೆಯವ್ರದ್ದು ಕೊನೆಯ ಅಂತಿಮ ಸಂದೇಶ, ನೀನು ಹೇಳ್ತಾರೆ ಅವರು, ಮಗು ನೀನು ಯಾವಾಗಲೂ ಶಾಂತಿ ಸಮಾಧಾನದಿಂದ ಇರಬೇಕಾ ಅಂದರೆ ನೀನು ಇನ್ನೊಬ್ಬರ ದೋಷ ನೋಡಬೇಡ, ನಿನ್ನ ದೋಷನೇ ನೀನು ನೋಡ್ಕ. ನಿನಗೆ ಮನಃಶಾಂತಿ ಸಿಗ್ಬೇಕಾ ಆಗಿದ್ರೆ ನಿನ್ನ ದೋಷ ನೀನು ನೋಡ್ಕ. ನನ್ನಲ್ಲಿ ಎಷ್ಟು ದೋಷ ನಾನು ಅದನ್ನ ತಿದ್ಕೊಂಡ್ಬಿಟ್ರೆ ಇನ್ನೊಬ್ಬರ ದೋಷ ನಮಗೆ ಸಿಗಲ್ಲ.